ನಾಪೋಕ್ಲು ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಚಾಲನೆ ನೀಡಿದರು. ಇಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಅವರು, ಸಾರ್ವಜನಿಕರ ಅಹವಾಲು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ಮೂರ್ನಾಲ್ಕು ದಶಕದಿಂದ ಅಭಿವೃದ್ಧಿ ಕಾಣದೆ ಉಳಿದಿರುವ ನಾಪೋಕ್ಲು ಆಸ್ಪತ್ರೆಯ ಕೊಠಡಿಗಳನ್ನು ದುರಸ್ತಿಪಡಿಸಲಾಗುವುದು. ಇದಕ್ಕಾಗಿ ಆರೋಗ್ಯ ಇಲಾಖೆಯಿಂದ 65 ಲಕ್ಷ ಬಿಡುಗಡೆ ಮಾಡಲಾಗಿದೆ. ವಿವಿಧ ಆಸ್ಪತ್ರೆಗಳ ದುರಸ್ತಿ ಕಾರ್ಯಕ್ಕೆ 1.5 ಕೋಟಿ ಬಿಡುಗಡೆಯಾಗಿದೆ ಎಂದರು. ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಿಸಿದ ಹಲವು ಸಮಸ್ಯೆಗಳು ಗಮನಕ್ಕೆ ಬಂದಿದೆ. ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ವೇತನ ಬಿಡುಗಡೆಯಾಗದಿರುವ ಬಗ್ಗೆ ದೂರುಗಳು ಬಂದಿದ್ದು, ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಕ್ಸ್‌ರೇ ಯಂತ್ರವನ್ನು ಅಳವಡಿಸಲಾಗಿದ್ದು, ಅದರ ನಿರ್ವಹಣೆಗೆ ತಂತ್ರಜ್ಞರನ್ನು ವಾರದಲ್ಲಿ 2 ದಿನ ನಿಯೋಜಿಸಲು ವೈದ್ಯಾಧಿಕಾರಿಗಳಿಗೆ ಸೂಚಿಸಲಾಗಿದೆ. ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ವೈದ್ಯರ ನೇಮಕ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊನ್ನಣ್ಣ ತಿಳಿಸಿದರು. ಇದೇ ಸಂದರ್ಭ ಇಂದಿರಾನಗರದ ವಿವೇಕಾನಂದ ಸಮುದಾಯ ಭವನದ ಗುದ್ದಲಿ ಪೂಜೆಯನ್ನು ಶಾಸಕರು ನೆರವೇರಿಸಿದರು. 50 ಲಕ್ಷ ರೂಪಾಯಿ ಅನುದಾನದಲ್ಲಿ ಕುಪ್ಪಟ್ಟು ಕೋಕೇರಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ರೂಪಾಯಿ 50 ಲಕ್ಷ ಅನುದಾನದಲ್ಲಿ ರಸ್ತೆ ಕಾಮಗಾರಿ ನಡೆಯಲಿದೆ. 10 ಲಕ್ಷ ವೆಚ್ಚದಲ್ಲಿ ಸಮುದಾಯ ಭವನವನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದರು.
ಹಲವಾರು ಸಮಸ್ಯೆಗಳು ಆಸ್ಪತ್ರೆಯ ಆಡಳಿತದಲ್ಲಿ ನಾವು ಎದುರಿಸ್ತಾ ಇದ್ದೀವಿ. ಮುಖ್ಯವಾಗಿ ಗ್ರೂಪ್ ಡಿ ಅವರಿಗೆ ಮತ್ತು ಟೆಕ್ನಿಷಿಯನ್ಗಳಿಗೆ, ಯಾರು ಹೊರಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರ ಸಂಬಳ ಕೊಟ್ಟಿರಲಿಲ್ಲ ಅಂತ ಹೇಳುವಂಥ ಒಂದು ಅವರ ದೂರನ್ನು ಕೂಡ ಇವತ್ತು ಪರಿಗಣಿಸಿ, ಈ ಹೊರಗುತ್ತಿಗೆಯಲ್ಲಿರುವಂಥವರ ಸಂಬಳ ಕೊಡೋ ಜವಾಬ್ದಾರಿ ಯಾವ ಏಜೆನ್ಸಿಯ ಮೂಲಕ ಅವರು ಬಂದಿರ್ತಾರೆ ಅವ್ರದ್ದಾಗಿರ್ತದೆ. ಗುತ್ತಿಗೆ ಅಲ್ಲಿರುವಂಥ ಒಂದು ಷರತ್ತು ಏನಂತ ಹೇಳಿದ್ರೆ, ಸರ್ಕಾರದಿಂದ ಅನುದಾನ ಬರೋವರೆಗೂ ಅವ್ರು ಕಾಯಬಾರ್ದು, 3 ತಿಂಗಳವರೆಗೂ ಅವರು ಸಂಬಳವನ್ನು ಪೂರೈಸಬೇಕು ಅಂತ ಹೇಳುವಂಥದ್ದು. ಆ ರೀತಿಯಾಗಿ ಇಲ್ಲಿಯ ಈ ಏಜೆನ್ಸಿ ಕ್ರಮ ಜರುಗಿಸಲಿಲ್ಲ ಅಂತ ಹೇಳುವಂಥದ್ದು ಕೂಡ ಈಗ ನನ್ನ ಗಮನಕ್ಕೆ ಬಂದಿದೆ. ಈಗಲೇ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸರ್ಕಾರದಿಂದ ಬಹುಶಃ ಇವತ್ತು ಅನುದಾನ 1.5 ಕೋಟಿವರೆಗೂ ಅನುದಾನವನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ನಾಳೆ ಅಷ್ಟೊತ್ತಿಗೆ ಅವರೆಲ್ಲ ಸಂಬಳ ಏನಿದೆ ಬಾಕಿ ಇರುವಂಥದ್ದನ್ನು ಸೇರಿಸಿ ಬಿಡುಗಡೆ ಮಾಡ್ತೀವಿ ನಾಳೆ ನಾಡಿದ್ದಲ್ಲಿ ಅಂತ ಹೇಳುವಂಥ ಆಶ್ವಾಸನೆ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಸೋಮವಾರ ಮಂಗಳವಾರವರೆಗೆ ಈ ಗುತ್ತಿಗೆ ಆಧಾರದ ಮೇಲಿರುವಂಥ ಗ್ರೂಪ್ ಡಿ ಮತ್ತು ಟೆಕ್ನಿಷಿಯನ್ಸ್ಗಳಿಗೆ ಸೇರಬೇಕಾಗಿರುವಂಥ ಅವರ ಸಂಬಳ ಏನಿದೆ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಮತ್ತು ಇಲ್ಲಿ ಒಂದು ಹೊಸದಾಗಿ ಬಂದಿರುವಂಥ ಎಕ್ಸ್ರೇ ಮಿಷಿನ್ ಇದೆ. 50 ಲಕ್ಷಕ್ಕಿಂತ ಹೆಚ್ಚು ವೆಚ್ಚದಲ್ಲಿ ಸರ್ಕಾರ ಕೊಟ್ಟಿರುವಂಥ ಎಕ್ಸ್ರೇ ಮಿಷಿನ್, ಅದಕ್ಕೆ ಟೆಕ್ನಿಷಿಯನ್ ಇಲ್ಲ. ಸಿದ್ದಾಪುರದಿಂದ ಒಂದು ದಿವಸ ವಾರಕ್ಕೆ ಬರ್ತಾ ಇದ್ದಾರೆ. ಅವರು 2 ದಿವಸದಿಂದ 3 ದಿವಸವರೆಗೂ ಬರಬೇಕು ಅಂತ ಹೇಳುವಂಥ ಮನವಿ ಕೂಡ ಡಾಕ್ಟ್ರಿಂದಲೇ ಬಂದಿದೆ. ಅದರಿಂದ ಅದನ್ನು ಕೂಡ ಪರಿಗಣಿಸಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಿದ್ದಾರೆ ಇಲ್ಲಿ, ಅವ್ರಿಗೆ ಹೇಳಿದ್ದೇನೆ. ಅವ್ರನ್ನ 2 ದಿವಸ ಇಲ್ಲಿ ಡೆಪ್ಯುಟೇಷನ್ ಮೇಲೆ ಹಾಕಿ 2 ದಿವಸ ಬಂದು ಇಲ್ಲಿ ಎಕ್ಸ್ರೇ ಮಿಷಿನ್ನ ಅವರು ಆಪ್ರೇಟ್ ಮಾಡಲಿ ಅಂತ ಹೇಳುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದು ಕೂಡ ಕ್ರಮ ಜರುಗ್ತದೆ. ಮತ್ತು ವೈದ್ಯರ ಕೊರತೆ ಇದೆ. ವೈದ್ಯರ ಕೊರತೆ ಇಡೀ ರಾಜ್ಯದಲ್ಲೇ ನಮ್ಮನ್ನು ಕಾಡ್ತಾ ಇದೆ. ವೈದ್ಯರ ನೇಮಕಾತಿ ಪ್ರಕ್ರಿಯೆಗಳು ಬಹುಶಃ 10 ವರ್ಷದಿಂದ ನಡೆದಿಲ್ಲ. ಅದರಿಂದ ಅಲ್ಲಿ ಕೊರತೆ ಇದೆ. ಇಲ್ಲಿ ಇರುವಂಥ ಕೊರತೆಯನ್ನು ನೀಗಿಸಲಿಕ್ಕೆ ಟೆಕ್ನಿಷಿಯನ್ನ ಕೂಡ ಹೊರಗುತ್ತಿಗೆ ಮೇಲೆ ನಾವು ತಗೊಳ್ತೀವಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದೇ ಒಂದು ಟೆಕ್ನಿಷಿಯನ್ ಅವ್ರನ್ನ ಕೂಡ ಗುರುತಿಸಿದ್ದೇವೆ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.